ವಾರದಲ್ಲಿ ಬರೀ ಮೂರು ದಿನ ಹಚ್ಚಿ ಸಾಕು, ಒಳ್ಳೆ ವರ್ಕ್ ಆಗುತ್ತೆ. ಮುಖದಲ್ಲಿರುವಂಥ ಪಿಗ್ಮೆಂಟೇಷನ್ ಆಗ್ಬೋದು, ಕಪ್ಪು ಕಲೆ ಆಗ್ಬೋದು, ಮತ್ತು ಪಿಂಪಲ್ಸ್ ಮಾರ್ಕ್ ಆಗ್ಬೋದು, ಎಲ್ಲನೂ ಕೂಡ ಕ್ಲಿಯರ್ ಆಗುತ್ತೆ. ಆದರೆ ನಿಧಾನ ಆದ್ರೂ ಖಂಡಿತ ವರ್ಕ್ ಮಾಡುತ್ತೆ. ಒಂದ್ಸಾರಿ ಯಾವುದಕ್ಕೂ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡೇನೆ ನೀವು ಮುಂದೆ ಯೂಸ್ ಮಾಡಿ. Hi dear viewers, welcome back to my channel Jyothi's lifestyle. ಬನ್ನಿ ವಿಡಿಯೋನ ಶುರು ಮಾಡೋಣ. ಇದಕ್ಕೆ ಅಗೇನ್ ನಮಗೆ ಆಲೂಗಡ್ಡೆ ಬೇಕು. ಆಲೂಗಡ್ಡೆ ಅಂತೂ ನಮ್ಮ ಸ್ಕಿನ್ನಲ್ಲಿ ಒಂದು ಒಳ್ಳೆ, ಅಂದರೆ ನಮ್ಮ ಏನು ಡಾರ್ಕ್ ಸರ್ಕಲ್ಸ್ ಆಗ್ಬೋದು, ಈ ಕಪ್ಪು ಚುಕ್ಕಿ ಇದೆಲ್ಲ ನಮಗೆ ಲೈಟನ್ ಮಾಡುತ್ತೆ. ಸೊ ಹಾಗಾಗಿ ಆಲೂ ಸ್ಟಾರ್ಚಿಂದ ನಮಗೆ ತುಂಬ ಯೂಸ್ ಇದೆ. ಒಂದು ಆಲೂಗಡ್ಡೆ ಸ್ವಲ್ಪ ದೊಡ್ಡ ಸೈಜೇನೆ ತಗೊಳ್ಳಿ, ಈ ಸೈಜ್ ಇದ್ರೂ ಸಾಕು. ಇದನ್ನ ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಒಂದ್ಸರಿ ಗ್ರೇಟ್ ಮಾಡ್ಕೊಂಡ್ಬಿಡೋಣ ಪೂರ್ತಿ. ನಮ್ಗೆ ಇದ್ರ ರಸ ಬೇಕು. ಆ, ತುರಿಲಿಕ್ಕೆ ಗ್ರೇಟ್ ಮಾಡ್ಲಿಕ್ಕೆ ಟೈಮ್ ಇಲ್ಲ ಅನ್ನೋರು ಮಿಕ್ಸಿ ಕೂಡ ಮಾಡ್ಕೋಬೋದು. ಬಟ್ಟೆನಲ್ಲಾದ್ರೂ ಸ್ಟ್ರೈನ್ ಮಾಡಿ, ಇಲ್ಲ ಮಾಮೂಲಿ ಸ್ಟ್ರೈನರಲ್ಲಾದ್ರೂ ಸ್ಟ್ರೈನ್ ಮಾಡಿ. ಆದ್ರೆ ಇದು ಸ್ವಲ್ಪ ಪ್ರೋಸೆಸ್ನ ಬೇಗ ಮಾಡಬೇಕು. ಆಮೇಲೆ ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ನೀಟಾಗಿ ಕ್ಲಿಯರ್ ಆಗಿರುತ್ತೆ. ಮತ್ತೆ ನಾನು ತೋರಿಸೋ ಪ್ರತಿಯೊಂದು ಕ್ರೀಮ್ ಆಗ್ಬೋದು, ಏನೇ ಆಗ್ಬೋದು, ಅಥವಾ ನೀವು ಬೇರೆ ಏನೇ ಯೂಸ್ ಮಾಡ್ತಾ ಇದ್ರು ಅದನ್ನ ನೀವು ಆದಷ್ಟು ನೈಟೇ ಯೂಸ್ ಮಾಡಿ. ಯಾಕಂದ್ರೆ ನಾವ್ ಇದ್ರಲ್ಲೆಲ್ಲ ಆಲ್ಮೋಸ್ಟ್ ಪ್ಯಾಕ್ಗಳಲ್ಲಿ ಸಿಟ್ರಿಕ್ ಆ ತರದೆಲ್ಲ ಯೂಸ್ ಮಾಡಿರ್ತೀವಿ. ಸೊ ಹಾಗಾಗಿ ನೈಟ್ ಹಾಕೋದ್ರಿಂದ ತುಂಬಾ ಒಂದು ಬೆನಿಫಿಟ್ ಸಿಗುತ್ತೆ. ಬೆಳಗ್ಗೆ ಹೊತ್ತು ಹಾಕಿದ್ರೆ ನಾವು ಬಿಸಿಲಿಗೆ ಹೋಗುವಂತ ಪ್ರಸಂಗ ಬಂದ್ಬಿಡ್ಬೋದು. ಸೊ ಹಾಗಾಗಿ ಇವನ್ನೆಲ್ಲ ನಾವು ಯೂಸ್ ಮಾಡಿ ಬಿಸಿಲಿಗೆ ಹೋಗ್ಬಾರ್ದು. ಸೊ ಅದಕ್ಕೋಸ್ಕರ ನಾನು ನೈಟ್ ಯೂಸ್ ಮಾಡ್ಲಿಕ್ಕೆ ಯಾವಾಗ್ಲೂ ಪ್ರಿಫರ್ ಮಾಡ್ತೀನಿ. ಆಲೂಗಡ್ಡೆ ರಸ ತೆಕ್ಕೊಂಡಿದೀನಿ. ಇದಕ್ಕೆ ನಾನು ಒಂದು ಎರಡು ಸ್ಪೂನ್ ಅಷ್ಟು ಆಲೂ ರಸ ಬಂದಿದೆ. ಇದಕ್ಕೆ ನಾನು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೇನುತುಪ್ಪ ಹಾಕಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಗೋಧಿ ಹಿಟ್ಟು, ಒಂದು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟು. ಮತ್ತೆ ಹುಳಿ ಇರಬಾರ್ದು ಮೊಸರು. ಮೊಸರು ಸ್ವಲ್ಪ ಸಿಹಿ ಇರುವಂತ ಮೊಸರು, ಅಂದ್ರೆ ತುಂಬಾ ಹುಳಿ ಬಂದಿರುವಂತದ್ದು ಯೂಸ್ ಮಾಡಬೇಡಿ. ಸೊ ನಾನು ಅದಕ್ಕೆ ಇದನ್ನ ಸ್ವಲ್ಪ ಹುಳಿ ಇದ್ದಿದ್ರಿಂದ ಸ್ವಲ್ಪ ನೀರ್ ತರ ಮಾಡ್ಕೊಂಡು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ನೀವು ಒಂದು ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು. ನಿಂಬೆ ಹಣ್ಣನ್ನು ಅಷ್ಟೇ ನೋಡ್ತಾ ಇದ್ದೀರಲ್ಲ, ಒಂದು ಎಂಟರಿಂದ ಹತ್ತು ಡ್ರಾಪ್ ಅಷ್ಟೇನೆ, ಜಾಸ್ತಿ ಹಾಕಕ್ ಹೋಗ್ಬೇಡಿ. ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಆದ್ರೆ ಸಾಕು. ನಾವು ಈ ಫೇಸ್ ಪ್ಯಾಕ್ ಅನ್ನ ಯಾವಾಗ್ಲೂ ಅಷ್ಟೇ ಇಂಥದ್ನೆಲ್ಲ ನೈಟೇ ಯೂಸ್ ಮಾಡ್ಬೇಕು, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಈಗ ಇದಿಷ್ಟನ್ನು ನಾವು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನಮ್ಮ ಹತ್ರ ಟೈಮ್ ಇಲ್ಲ, ನಮ್ಗೆ ಇಷ್ಟೆಲ್ಲ ದಿನ ಯಾರು ಹಚ್ಚೋದು, ಇಷ್ಟೆಲ್ಲ ಮಾಡ್ಲಿಕ್ಕೆ ಆಗಲ್ಲ ಅನ್ನೋರು ಈ ಒಂದು ರೆಮಿಡಿನ ಖಂಡಿತ ಟ್ರೈ ಮಾಡಿ. ಈಗ ಪ್ರಪಂಚದಲ್ಲಿ ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಸಿಗುತ್ತೆ, ಆದ್ರೆ ಟೈಮ್ ಮಾತ್ರ ಖಂಡಿತ ಸಿಗಲ್ಲ, ಹೌದಲ್ವಾ? ಕಮೆಂಟಲ್ಲಿ ತಿಳಿಸಿ ನಿಜ ಅಲ್ವಾ ಅಂತ. ಬನ್ನಿ, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಕನ್ಸಿಸ್ಟೆನ್ಸಿ. ಸೊ ನಾವು ಫೇಸ್ಗೆ ಹಾಕ್ತಾ ಇರೋದ್ರಿಂದ ಫೇಸನ್ನ ಚೆನ್ನಾಗಿ ಒಂದ್ಸಾರಿ ವಾಶ್ ಮಾಡಿ ನೀಟಾಗಿ ಒಂದ್ಸಾರಿ ವೈಪ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ನಾವು ಈ ಒಂದು ಫೇಸ್ ಪ್ಯಾಕ್ ಅನ್ನ ಹಚ್ಕೊಳ್ಬೇಕು. ನಾನು ಕೈನಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ, ನೀವು ಒಂದ್ಸಾರಿ ಒಂದ್ ಸ್ವಲ್ಪ ಪ್ಯಾಚ್ ಟೆಸ್ಟ್ ಅನ್ನ ಮಾಡ್ಕೊಂಡು ನಂತರ ಹಾಕೊಳ್ಳಿ. ಯಾಕೆಂದ್ರೆ ಕೆಲವರಿಗೆ ಸ್ವಲ್ಪ ಹಿಂಜರಿಕೆ ಇರುತ್ತೆ, ಅಯ್ಯೋ ಇನ್ನೇನಾದ್ರೂ ಆಗುತ್ತೆ ಅಂತ. ಆ ಥರದ್ದು ನಾನು ಫೇಸ್ ಪ್ಯಾಕ್ಸ್ ಆಗ್ಲಿ ಕ್ರೀಮ್ಸ್ಗಳಾಗ್ಲಿ ಯಾವುದನ್ನು ವಿಡಿಯೋ ಮಾಡೋದು ಇಲ್ಲ, ತರೋದು ಇಲ್ಲ. ನಾನು ಟ್ರೈ ಮಾಡಿ ನಂತರನೇ ನಾನು ನಿಮಗೆ ಪೋಸ್ಟ್ ಮಾಡ್ತೀನಿ. ಆದ್ರೂ ನೀವು ಒಂದ್ಸಾರಿ ನಿಮ್ಮ ಸ್ಕಿನ್ನಿಗೆ ಆಗತ್ತಾ ಇಲ್ವಾ ಅನ್ನೋದೊಂದು ಪ್ಯಾಚ್ ಟೆಸ್ಟ್ ಅನ್ನ ಮಾಡ್ಕೊಳ್ಳಿ. ಸೊ ಇದನ್ನ ನೀಟಾಗಿ ಎಲ್ಲ ಕಡೆನೂ ಈ ರೀತಿಯಾಗಿ ಸ್ಪ್ರೆಡ್ ಮಾಡಬೇಕು. ನೋಡ್ತಾ ಇದ್ದೀರಲ್ಲ, ವಾರಕ್ಕೆ ಮೂರ್ ದಿನ ಮಾಡಿದ್ರೆ ಸಾಕು. ಒಂದು ಎರಡು ದಿನ ಎರಡು ದಿನ ಬಿಟ್ಟು ಮೂರ್ ದಿನ ಬಿಟ್ಟು ಒಂದ್ಸಾರಿ. ಸೊ ವಾರದಲ್ಲಿ ಮೂರ್ ದಿನ ಮಾಡ್ಕೊಂಡ್ರೆ ನಿಮ್ಗೆ ಒಂದು ಒಳ್ಳೆ ರಿಸಲ್ಟು ಸಿಗುತ್ತೆ. ಆದ್ರೆ ಇದು ನಾವು ಎಷ್ಟು ಔಟ್ಟೇಕ್ ಹೊರಗಡೆ ಎಲ್ಲ ನಾವು ಏನು ಹಚ್ತೀವಿ, ಕ್ರೀಮ್ ಆಗ್ಬೋದು, ಫೇಸ್ ಪ್ಯಾಕ್ ಆಗ್ಬೋದು, ಅದೇ ರೀತಿ ಅದ್ರ ಜೊತೆ ಜೊತೆಲಿ ನಾವು ಚೆನ್ನಾಗಿ ನಮ್ಮ ಬಾಡಿಯನ್ನ ಹೈಡ್ರೇಟ್ ಆಗಿ ಇಟ್ಕೊಳ್ಬೇಕು. ಚೆನ್ನಾಗಿ ನೀರ್ ಕುಡಿಬೇಕು. ಮತ್ತೆ ಬಿಸಿಲಿಗೆ ಹೋಗುವಾಗ ನಾವು ಸನ್ಸ್ಕ್ರೀನ್ ಅನ್ನ ಹಾಕೊಳ್ಬೇಕಾಗತ್ತೆ. ಇನ್ನು ಮುಂದೆ ಹೇಳ್ತೀನಿ. ಇದನ್ನ ನಾವು ಫೇಸಿಗೆ ಹಚ್ಕೊಂಡಿದ್ ನಂತರ ಒಂದು ಫಿಫ್ಟೀನ್ ಮಿನಿಟ್ಸ್ ಇದನ್ನ ಡ್ರೈ ಆಗ್ಲಿಕ್ಕೆ ಬಿಡ್ಬೇಕು. ಪೂರ್ತಿ ಒಣಗ್ಬೇಕು ಅಂತ ಏನು ಇಲ್ಲ. ಸೊ ಇದೀಗ ಹದಿನೈದು ನಿಮಿಷ ಆಗಿದೆ. ಹತ್ತರಿಂದ ಹದಿನೈದು ನಿಮಿಷ ಸಾಕು. ಇಷ್ಟಾದ್ರೆ ಹಸಿ ಹಾಲು, ಈಗ ಹಸಿ ಹಾಲು ಆಲ್ಮೋಸ್ಟ್ ಸಿಗಲ್ಲ ಸಿಟಿಲಿ ಇರೋರ್ಗೆಲ್ಲ. ಸೊ ಹಾಗಾಗಿ ಹಾಲನ್ನ ಬಿಸಿ ಮಾಡಕ್ ಮುಂಚೆ ಇರುತ್ತಲ್ಲ ಪ್ಯಾಕೆಟ್ ಹಾಲು, ಅದನ್ನು ಕೂಡ ತಗೊಳ್ಬೋದು. ಅದರಲ್ಲಿ ನಾವು ಕಾಟನ್ ಅನ್ನ ಅದ್ದಿ ಈ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಒಂದ್ಸಾರಿ ನೀಟಾಗೆಲ್ಲ ಒಂದ್ಸಾರಿ ಕ್ಲೀನ್ ಮಾಡ್ಕೊಳ್ಬೇಕು. ಅದನ್ನ ಒಂಚೂರು ಒದ್ದೆ ಮಾಡ್ಕೊಂಡ್ರೆ ನೀಟಾಗಿ ಅದು ಕ್ಲೀನ್ ಆಗುತ್ತೆ. ನಂತರ ನಾವು ಒಣಗಿರುವಂತ ಕಾಟನ್ ಅಲ್ಲೂ ಕೂಡ ಒರೆಸ್ಕೊಳ್ಬೋದು. ಮತ್ತೆ ಈ ಪಿಗ್ಮೆಂಟೇಶನ್ ಅನ್ನ ನಾವು ಬರೀ ಈ ರೀತಿಯಾಗಿ ಹೊರಗಡೆ ಮೈಂದ ಮಾಡೋದ್ರಿಂದ ಏನು ಪ್ರಯೋಜನ ಆಗಲ್ಲ. ಅದ್ರ ಜೊತೆ ಜೊತೆಲಿ ನಾವು ಇಂಟೇಕು ನಾನು ಹೇಳ್ತಾ ಇದ್ದೆ, ಆ ಸನ್ ಸ್ಕ್ರೀನ್ ಅನ್ನ ಹಾಕೊಳ್ಬೇಕಾಗತ್ತೆ. ಮತ್ತೆ ನಾವು ಒಂದು ಒಳ್ಳೆ ಫುಡ್ ಅನ್ನ ತಗೊಳ್ಬೇಕು ಅಂದ್ರೆ ಒಂದು ಬ್ಯಾಲೆನ್ಸ್ಡ್ ಫುಡ್, ಸೊಪ್ಪು, ತರಕಾರಿ, ಹಣ್ಣು ಇಂಥವನ್ನೆಲ್ಲ ಜಾಸ್ತಿ ತಗೊಂಡಾಗ, ನೀರ್ ಚೆನ್ನಾಗಿ ಕುಡ್ದಾಗ ಇದು ನಮ್ಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ, ಬೇಗನೆ ಆಗುತ್ತೆ. ಯಾಕೆಂದ್ರೆ ಇದನ್ನೆಲ್ಲ ನಾವು ಸುಮ್ನೆ ಮೇಲ್ಗಡೆ ಹಾಕೋದ್ರಿಂದ ಸ್ವಲ್ಪ ದಿನ ಲೈಟ್ ಆಗಿ ಇರುತ್ತೆ, ಮತ್ತೆ ಆಮೇಲೆ ಏನಾಗುತ್ತೆ ಅಂದ್ರೆ ಅದು ಮತ್ತೆ ನಮ್ಗೆ ಡಾರ್ಕ್ ಆಗಿ ಕಾಣ್ಲಿಕ್ಕೆ ಶುರುವಾಗುತ್ತೆ. ಇದು ಹಸಿ ಹಾಲಲ್ಲಿ ತೆಕ್ಕೊಂಡಿದ್ದೀನಿ, ಈಗ ಒಂದ್ಸಾರಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೇಕು, ನಾನು ಒಂದೇ ಕೈಯಲ್ಲಿ ನಿಮ್ಗೆ ಡಿಫ್ರೆನ್ಸ್ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಡಿಫ್ರೆನ್ಸು. ಮುಂದೆ ನಾನು ಆ ಫೇಸ್ ಪ್ಯಾಕ್ ಏನ್ ಹಾಕಿದ್ದೆ ಆ ಒಂದು ಜಾಗ ನೋಡಿ, ಅದ್ರ ಹಿಂದ್ ಹಿಂಭಾಗ ಮಣಿಕಟ್ಟು ಏನಿದೆ ಈ ಕಡೆ, ಇದನ್ನ ನೋಡಿ. ನಿಮ್ಗೆ ನೋಡಿದ್ರೆ ಖಂಡಿತ ರಿಸಲ್ಟ್ ಗೊತ್ತಾಗುತ್ತೆ. ಇದನ್ನೆಲ್ಲ ನಾವು ಮಾಡ್ತಾ, ನಾವು ಇಂಟೇಕಲ್ಲೂ ಮಾಡ್ತಾ ಬಂದ್ರೆ ನಮ್ಮ ಪಿಗ್ಮೆಂಟೇಶನ್ ಬುಡ ಸಮೇತ ಹೋಗುತ್ತೆ. ಇದು ನನ್ನ ಗ್ಯಾರಂಟಿ. ಕೆಲವರಿಗೆ ಜಾಸ್ತಿ ಇದ್ದಾಗ ಸ್ವಲ್ಪ ನಿಧಾನವಾಗಿ ಹೋಗ್ಬೋದು ಅಷ್ಟೇನೆ, ಆದ್ರೆ ಖಂಡಿತ ಹೋಗುತ್ತೆ. ಇದನ್ನ ರೆಗ್ಯುಲರ್ ಆಗಿ ಒಂದು ಪಾಸಿಟಿವ್ ವೇನಲ್ಲಿ ನಾವು ಮಾಡ್ಬೇಕಾಗತ್ತೆ. ವಿಡಿಯೋ ಇಲ್ಲೇ ಮುಗ್ದಿಲ್ಲ, ಇನ್ನು ಮುಂದೆ ಇನ್ನೂ ಒಂದು ಸ್ಟೆಪ್ ಇದೆ. ನೋಡ್ತಾ ಇದ್ದೀರಲ್ಲ, ಈಗ ಇದಕ್ಕೆ ನಾವು ಈ ಬಾದಾಮಿ ಎಣ್ಣೆ ಅಥವಾ ಆಲಿವ್ ಆಯಿಲ್ ಎರಡರಲ್ಲಿ ಯಾವ್ದಾದ್ರು ಒಂದನ್ನ ತಗೊಳ್ಬೇಕು. ಒಂದು ಟೂ ಟು ತ್ರೀ ಡ್ರಾಪ್ಸ್ ಅನ್ನ ತಗೊಂಡು ಚೆನ್ನಾಗಿ ನಾವು ಒಂದು ಎರಡರಿಂದ ಮೂರು ನಿಮಿಷ ಲೈಟ್ ಆಗಿ ಮಸಾಜ್ ಮಾಡ್ಬೇಕು. ಅಕಸ್ಮಾತ್ ಇಲ್ಲ ನನ್ಗೆ ಇಷ್ಟ ಆಗಲ್ಲ ಎಣ್ಣೆ ಎಣ್ಣೆ ರಾತ್ರಿ ಎಲ್ಲ ಹಾಕೊಂಡ್ ಮಲಗ್ಲಿಕ್ಕೆ ಅನ್ನೋದಾದ್ರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅರ್ಧ ಗಂಟೆ ಬಿಟ್ಟು ನಾವ್ ಒಂದ್ಸರಿ ವೈಪ್ ಮಾಡ್ಕೊಂಡ್ಬಿಟ್ರೆ ಸಾಕು. ಟಿಶ್ಯೂ ಪೇಪರ್ ಇಂದ ವೈಪ್ ಮಾಡ್ಕೊಂಡ್ಬಿಟ್ರೆ ಅದು ಒಳಗಡೆ ಹೋಗಿರುವಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಈಗಾಗ್ಲೇ ಕೆಲವೊಂದು ಕ್ರೀಮ್ಗಳನ್ನ ನಾನು ತೋರಿಸಿರೋದು ಯೂಸ್ ಮಾಡ್ತಾ ಇದ್ರೆ ಪ್ಲೀಸ್ ಇದ್ರದ್ದು ಒಂದು ಫೀಡ್ಬ್ಯಾಕ್ ಕೊಡಿ, ನನಗೂ ಯೂಸ್ ಆಗುತ್ತೆ ಮತ್ತೆ ಬೇರೆ ವೀವರ್ಸ್ ನೋಡೋರಿಗೂ ಕೂಡ ಹೆಲ್ಪ್ ಆಗುತ್ತೆ. ಡಿಯರ್ ವೀವರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸ್ ವಿಡಿಯೋನ ಶೇರ್ ಮಾಡಿ. ಸಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ ಬಟನ್ ಅನ್ನ ಪ್ರೆಸ್ ಮಾಡಿ. Thank you for watching. Have a nice day. Take care. Bye bye.